ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯ ಧಾರಣೆ ಮಾಡಿರ್ತಕ್ಕಂತಹ ತಿಲಕ, ಹಣೆಯಲ್ಲಿ ಇಟ್ಟಿರ್ತಕ್ಕಂತಹ ತಿಲಕ ಅಥವಾ ಕುಂಕುಮ ಏನಿದೆ, ತಿಲಕ ಅಂದರೆ ಈ ಉದ್ದಕ್ಕೆ, ಕುಂಕುಮ ಅಂದರೆ ಹಾಗೆ ಬಟ್ಟಿಟ್ಟಂತೆ. ಈಗ ಬಟ್ಟನ್ ಇಟ್ಟಂತೆ ಆಗಿರಬಹುದು, ಅಂದರೆ ಹಣೆ ಬಟ್ಟನ್ನು ಇಟ್ಟಂತೆ ಆಗಿರಬಹುದು, ಅಥವಾ ಈ ತಿಲಕದಂತೆ ಧಾರಣೆಯನ್ನು ಮಾಡಿರ್ತಕ್ಕಂಥದ್ದೇ ಆಗಿರ್ಬೋದು. ಆ ಮನುಷ್ಯ ಇಟ್ಟಿರ್ತಕ್ಕಂತಹ ತಿಲಕ ಮತ್ತು ಬಟ್ಟು ಎಷ್ಟರ ಮಟ್ಟಿಗೆ ಎದುರಿಗಿರ್ತಕ್ಕಂತಹ ಜನರಿಗೆ ಹಾನಿಯಾಗುತ್ತೆ ಅಥವಾ ಸಮಸ್ಯೆ ಆಗುತ್ತೆ ಅಥವಾ ವಶೀಕರಣವಾಗುತ್ತೆ ಅಥವಾ ಇನ್ನಿತರ ಸಂಮೋಹನ ಕಾರ್ಯಗಳಾಗುತ್ತೆ, ಇದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರೇ ಯಾವುದೇ ರೀತಿಯಾದಂತಹ ಹಾನಿಕಾರಕ ಕಾರ್ಯವನ್ನು ಮಾಡೋದಾದ್ರೆ ಎದುರಿಗೆ ಹೇಳಿ ಮಾಡೋದಿಲ್ಲ. ಬದಲಿಗೆ ಅದರ ಹಿಂದೆ ಪಿತೂರಿ ಅಥವಾ ಮೋಸ ಅಥವಾ ವಂಚನೆ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಹೀಗಿದ್ದಾಗ ಸರಿಯಾದಂತಹ ಜನ ಒಳ್ಳೆ ನಡತೆ, ಗುಣ ಅಥವಾ ಕರ್ಮಫಲಗಳ ಬಗ್ಗೆ ಅಥವಾ ಒಳ್ಳೆ ಆಚರಣೆ ಬಗ್ಗೆ ನಂಬಿಕೆ ಇರ್ತಕ್ಕಂಥವರು, ಆಚರಣೆಯನ್ನು ಮಾಡ್ತಕ್ಕಂಥವರು ಈ ರೀತಿಯಾದಂತಹ ತಿಲಕಧಾರಣೆಯನ್ನು ಮಾಡಿಕೊಂಡು ಅದನ್ನು ವಶಕ್ಕೆ ತಗೊಳ್ಳೋದಿಲ್ಲ. ಮನುಷ್ಯನಾಗಿರ್ಬೋದು, ಸಮೂಹನಾಗಿರ್ಬೋದು, ಅಥವಾ ಯಾವುದೇ ಒಂದು ಸಂದರ್ಭಗಳನ್ನೇ ಆಗಿರಬಹುದು, ವಶಕ್ಕೆ ತಗೊಳ್ಳುವ ಕಾರ್ಯವನ್ನು ಮಾಡೋದಿಲ್ಲ. ಬದಲಿಗೆ ಯಾರ ಮನಸ್ಸಿನಲ್ಲಿ ಈ ಒಂದು ಪಿತೂರಿ, ನಯವಂಚನೆ, ಮೋಸ, ಅನ್ಯಾಯ ಮಾಡಬೇಕು ಅಥವಾ ಹಾನಿಕಾರಕ ಕಾರ್ಯಗಳನ್ನು ಮಾಡಬೇಕು, ಹಣ ಸಂಪಾದನೆಯನ್ನು ಮಾಡೋದು, ಪ್ರೀತಿ ಸಂಪಾದನೆ ಅಥವಾ ಕಾಮುಕತೆಯ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಒಂದು ಅಧಿಕಾರ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು, ಅದು ಕುಟಿಲ ಮಾರ್ಗದಿಂದ ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತಾರೆ ಅಂತ ಅಂದ್ರೆ ಆ ದೇಹದಲ್ಲಿ ನೆಗೆಟಿವಿಟಿ ಆತ್ಮಗಳಿರ್ತವೆ. ಅಂತಹ ಒಂದು ಕಾರ್ಯದ ಯಶಸ್ಸಿಗೋಸ್ಕರ ಈ ಒಂದು ವಶವನ್ನು ಮಾಡ್ಕೊಳ್ತಕ್ಕಂಥ ಮತ್ತು ಸಂಮೋಹನಗೊಳಿಸ್ತಕ್ಕಂತಹ ತಿಲಕಧಾರಣೆಯನ್ನ ಮಾಡಿರ್ತಾರೆ. ಆದ್ರೆ ಜನ, ಸಾಮಾನ್ಯ ಜನ ಅಥವಾ ಒಳ್ಳೆಯ ಜನ ಅದನ್ನು ಪತ್ತೆ ಮಾಡೋದು ಹೇಗೆ? ಯಾವುದೇ ಸಾಮಾನ್ಯ ಕುಂಕುಮ ಅಥವಾ ಯಾವುದೇ ತಿಲಕ ಆದಂಥ ಪಕ್ಷದಲ್ಲಿ ಸಹಜವಾಗಿ ನಿಮಗೆ ಗೊತ್ತಿರುವಂತೆ ಕೆಂಪು ಕಲ್ಲರು ಅಥವಾ ಕೇಸರಿ ಅಥವಾ ಹಳದಿ ಕೆಂಪು ಮಿಶ್ರಿತ ಬಣ್ಣ, ಈ ರೀತಿಯಾದಂಥ ಸಾಮಾನ್ಯ ಸ್ಥಿತಿಯಲ್ಲಿ. ಅದರ ಹೊರತಾಗಿ ಯಾವುದೇ ರೀತಿಯಾಗಿ ಕಪ್ಪು ಬಣ್ಣದ್ದಾಗಿರ್ಬೋದು, ಕಂದು ಬಣ್ಣದ್ದಾಗಿರ್ಬೋದು, ಅಥವಾ ಬೇರೆ ರೀತಿಯಾದಂಥ ವಾಸನೆಯನ್ನ, ಸಾಮಾನ್ಯ ವಾಸನೆ ಅಲ್ಲ, ಬೇರೆ ರೀತಿಯಾದಂತಹ ವಾಸನೆಯನ್ನ ಹರಡ್ತಕ್ಕಂಥದ್ದಾಗಿರ್ಬೋದು. ಅದರಲ್ಲಿ ಆ ಒಂದು ಧಾರಣೆಯನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ತುಪ್ಪ ಇರ್ತಕ್ಕಂಥದ್ದಿರ್ಬೋದು ಅಥವಾ ಎಣ್ಣೆ ಇರ್ತಕ್ಕಂಥದ್ದಿರ್ಬೋದು.
ಅಥವಾ ಬೇರೆ ಯಾವುದೇ ರೀತಿಯಾದಂಥ ಸುಗಂಧದ ಆಯಿಲ್ ಇರ್ತಕ್ಕಂಥದ್ದಿರ್ಬೋದು. ಈ ರೀತಿಯಾಗಿ ಮಿಶ್ರಣಗೊಂಡಿರ್ತಕ್ಕಂಥ ಒಬ್ಬ ಮನುಷ್ಯ ಹಣೆಯಲ್ಲಿ ಬಟ್ಟಿನ ರೂಪದಲ್ಲಿಟ್ಟಿದ್ರೆ ಅಥವಾ ತಿಲಕದ ರೂಪದಲ್ಲಿ ಧಾರಣೆಯನ್ನ ಏನಾದರೂ ಮಾಡಿದ್ರೆ ಅಂಥ ಜನರಿಂದ ಜಾಗೃತರಾಗಿರಿ. ಏಕೆಂದ್ರೆ ಅವರು ತಾಂತ್ರಿಕರ ಸಂಪರ್ಕದಲ್ಲಿರ್ತಾರೆ ಅಥವಾ ಅವರೇ ಸ್ವಯಂ ತಾಂತ್ರಿಕರಾಗಿರ್ತಾರೆ ಅಥವಾ ವಶವನ್ನು ಮಾಡ್ಕೊಳ್ತಕ್ಕಂಥ ಸಂಮೋಹನವನ್ನ ಕಾರ್ಯವನ್ನು ಮಾಡ್ತಕ್ಕಂತಹ ಅಥವಾ ಇನ್ನು ಎದುರಿಗೆ ಇರ್ತಕ್ಕಂಥ ದೇಹಗಳು ಯಾರೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಯಾವುದೇ ವಿಧಾನದಲ್ಲಾಗಿರ್ಬೋದು, ಕೃಷಿ ಮಾಡ್ತಾ ಇರ್ಬೋದು, ವ್ಯಾಪಾರ ಮಾಡ್ತಾ ಇರ್ಬೋದು, ವೃತ್ತಿ ಮಾಡ್ತಾ ಇರ್ಬೋದು, ಅಧಿಕಾರ ಮಾಡ್ತಾ ಇರ್ಬೋದು, ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ಕ್ರೀಡೆ ಇತ್ಯಾದಿ, ಕಲಾರಂಗಗಳು ಇತ್ಯಾದಿ ಯಾವುದೇ ವಿಭಾಗ ಆಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಶಿಲ್ಪಕಲೆ ಬಗ್ಗೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮಿಲಿಟರಿ ಆಗಿರ್ಬೋದು, ಇನ್ನಿತರ ಸರ್ವಿಸ್ಗಳಾಗಿರ್ಬೋದು, ಯಾವುದೇ ವಿಭಾಗದಲ್ಲಿ ಯಾವುದೇ ಒಬ್ಬ ಮನುಷ್ಯ ಇದ್ದಂತಹ ಪಕ್ಷದಲ್ಲೂ ಈ ರೀತಿಯಾದಂತಹ ಆಚರಣೆ ಏನಿದೆ ನಿಮಗೆ ನೇರವಾಗಿ ಕಾಣುತ್ತೆ. ಅದನ್ನೇನು ಗುಪ್ತವಾಗಿ ಇಡ್ಲಿಕ್ಕಾಗೋದಿಲ್ಲ. ಹಣೆಗೆ ಧಾರಣೆಯನ್ನ ಮಾಡಲೇಬೇಕು. ಆ ಧಾರಣೆಯನ್ನ ಮಾಡಿದ್ರೆ ಅಂತಹ ಜನರಿಂದ ಜಾಗೃತರಾಗಿರಿ. ಅಂತಹ ಜನರ ಸಂಪರ್ಕಕ್ಕೆ ಏನಾದರೂ ನೀವು ಹೋಗಿದ್ರೆ ಯಾವಾಗ ಅವರು ವಶವಾಗಿರ್ತೀರಾ, ಯಾವಾಗ ನಿಮಗೆ ಸಮಸ್ಯೆ ಆಗಿರುತ್ತೆ, ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಕುಟಿಲತೆಯಿಂದ ಈ ರೀತಿಯಾದಂಥ ವಶೀಕರಣವನ್ನು ಮಾಡಿಕೊಂಡು ಅವರ ಜೀವನವನ್ನು ಹಾಳು ಮಾಡ್ತಕ್ಕಂಥದ್ದು, ವ್ಯಾಪಾರ ಹಾಳು ಮಾಡೋದು, ಸ್ಥಾನಮಾನ ಹಾಳು ಮಾಡೋದು, ಮರ್ಯಾದೆಯನ್ನು ಹಾಳು ಮಾಡೋದು ಇತ್ಯಾದಿ ಬೇಕಾದಷ್ಟು ಸಾಂಸಾರಿಕ ಜೀವನವನ್ನು ಹಾಳು ಮಾಡ್ತಕ್ಕಂಥದ್ದು, ಕುಟುಂಬದ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯಗಳನ್ನು ಹಾಳು ಮಾಡ್ತಕ್ಕಂಥದ್ದು ಬೇಕಾದಷ್ಟು ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ಈ ರೀತಿಯಾಗಿ ತಿಲಕಧಾರಣೆಯನ್ನು ಯಾರು ಮಾಡಿರ್ತಾರೆ ನೀವು ಎಚ್ಚೆತ್ಕೊಳ್ಳಿ. ಆ ಮನುಷ್ಯ ಸ್ವಯಂ ಅಥವಾ ಆ ಮನುಷ್ಯನ ಹಿಂದೆ ಇರ್ತಕ್ಕಂಥ ಜನ ತಾಂತ್ರಿಕ ಜನ, ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಜನ. ಕೆಲವರು ಅದರಲ್ಲಿ ರಕ್ಷಣೆಗೂ ಕೂಡ ಹಾಕೊಂಡಿರ್ತಾರೆ. ಆ ರಕ್ಷಣೆಯ ತಿಲಕ ಬೇರೆ, ಬದಲಿಗೆ ಇದನ್ನು ರಕ್ಷಣೆಗೆ ಸಂಬಂಧಪಟ್ಟಂತೆ ಕುಂಕುಮದಲ್ಲೂ ಕೂಡ ರಕ್ಷಣೆ ಲಭ್ಯ ಇದೆ. ಆದರೆ ವಿಶೇಷವಾದಂಥ ತಿಲಕಧಾರಣೆಯನ್ನ ಮಾಡೋದ್ರಿಂದ ಅದರಲ್ಲೂ ಕೂಡ ರಕ್ಷಣೆ ಇರುತ್ತೆ. ಯಾವಾಗ ಹೋಮ ಹವನ ಇತ್ಯಾದಿ ಆದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ನೀವು ಕರಿಯ ತಿಲಕವನ್ನ ನೀವು ನೋಡಿರ್ತೀರ, ಅದೆಲ್ಲವೂ ರಕ್ಷಣಾ ತಿಲಕಗಳು. ಹಾಗಾಗಿ ಅಂಥ ವಿಷಯಗಳನ್ನು ಹೊರತುಪಡಿಸಿ ಯಾವುದರಲ್ಲಿ ವಿಶೇಷವಾದಂಥ ವಾಸನೆ ಬರ್ತಕ್ಕಂಥದ್ದಿರುತ್ತೆ ಅಥವಾ ಬರೋದೇ ಇಲ್ಲ. ವಿಚಿತ್ರ ಮನುಷ್ಯನ ನಡೆನುಡಿ ವಿಚಿತ್ರ, ಮಾತು ವಿಚಿತ್ರ, ಕಾರ್ಯಗಳು ವಿಚಿತ್ರ, ಒಂದು ಶುದ್ಧ ಆಚರಣೆ ನಡೆನುಡಿ ಎಂಬತಕ್ಕಂಥದ್ದಿರಲ್ಲ. ಈ ರೀತಿಯಾಗಿ ನೀವು ಗಮನಿಸಿದಂಥ ಪಕ್ಷದಲ್ಲಿ ಸಂದೇಹಾಸ್ಪದ ವ್ಯಕ್ತಿಗಳು ಅಂತ ನಾವೇನು ನೋಡ್ತೇವೆ, ಕೇಳ್ತೇವೆ, ಕಾಣ್ತೇವೆ, ಅಂತಹ ವ್ಯಕ್ತಿಗಳನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಎಚ್ಚೆತ್ತುಕೊಳ್ಳೋದು ಉತ್ತಮ. ಎದುರಿಗೆ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಬಾರ್ದು, ಮಾತನ್ನ ಆಡ್ಸಕ್ಕೆ ಹೋಗಬಾರ್ದು, ಅಥವಾ ಪ್ರಶ್ನೆಗಳನ್ನ ಕೇಳಲಿಕ್ಕೆ, ಬೈಲಿಕ್ಕೆ, ಅಥವಾ ಇತ್ಯಾದಿ ಯಾವುದೇ ಒಂದು ವಿಷಯ ದಂಡನೆ ಕೊಡ್ಲಿಕ್ಕೆ ಇತ್ಯಾದಿ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಸಂಪರ್ಕಕ್ಕೆ ಹೋದಂಥ ಪಕ್ಷದಲ್ಲಿ ಆ ರೀತಿಯ ಸಂದರ್ಭದಲ್ಲಿ ವಶವಾಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಈ ರೀತಿಯಾಗಿ ವಶಕ್ಕೆ ನೀವು ಹೋಗಬೇಡಿ, ಬದಲಿಗೆ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಅಂತ ಹೇಳ್ತಾ ಇಂತಹ ವ್ಯಕ್ತಿಗಳಿಂದ ಜಾಗೃತರಾಗಿರಿ. ಇದರಲ್ಲಿ ನಿಮ್ಮ ಜೀವನ ಹೋಗ್ಬೋದು, ಬದುಕು ಹೋಗ್ಬೋದು, ಉದ್ಯಮ ಹೋಗ್ಬೋದು, ವ್ಯವಹಾರ ಹೋಗ್ಬೋದು, ವೃತ್ತಿ ಹೋಗ್ಬೋದು, ಆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಜೀವನದ ಅಸ್ತಿತ್ವವೇ ಅಲುಗಾಡಿ ಹೋಗುತ್ತೆ. ನಿಮ್ಮ ಜೊತೆ ಜೊತೆಗೆ ನಿಮ್ಮ ಕುಟುಂಬ ವರ್ಗ, ಅನ್ಯರು ಕೂಡ ಇಂತಹ ಪ್ರಭಾವಕ್ಕೆ ಒಳಗಾಗ್ತಕ್ಕಂತಹ ಎಲ್ಲ 100ರಲ್ಲಿ 100% ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚೆತ್ಕೊಂಡು ಇರಿ ಮತ್ತು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಧೂಪದ ಪೌಡರ್ನ ಸ್ಮೆಲ್ ತಗೊಂಡು ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮಹತ್ಯೆ ಸಮಸ್ಯೆಗಳಿಂದ ದೂರ ಮಾಡ್ಬೋದು. ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆಯನ್ನ ದೂರ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಇದು ಸೇಮ್ ನೀವು ಮನೆಗೆಲ್ಲ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಹಾಕೊಳ್ಬೋದು. ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಮೈಗೆ ಹಚ್ತಕ್ಕಂಥ ಆಯಿಲೇ ಬೇರೆ ಇದೆ, ತಲೆಗೆ ಹಚ್ತಕ್ಕಂಥ ಆಯಿಲೇ ಬೇರೆ ಇದೆ. ಮೈಗೆ ಹಚ್ತಕ್ಕಂಥ ಆಯಿಲಿಂದ ಇದ್ರೆ ದೇಹದಲ್ಲಿನ ರೋಗ ರುಜಿನಗಳು, ಆತ್ಮದಿಂದ ವಿಶೇಷವಾಗಿ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ತಲೆಗೆ ಹಚ್ಚುವ ಆಯಿಲಿಂದ ಕಜ್ಜಿ, ತುರಿಕೆ ಇತ್ಯಾದಿ ಆತ್ಮ ಸಮಸ್ಯೆಗಳಿಂದ ಏನು ಉಂಟಾಗಿರುತ್ತೆ, ತಲೆ ಕೂದಲೆಲ್ಲ ಉದುರೋಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೇನಾಗಿರುತ್ತೆ ಅಂತ ಸಮಸ್ಯೆಗಳ ನಿವಾರಣೆಯಾಗಿ ಕೂದಲು ಕೂಡ ಚೆನ್ನಾಗಿ ಬೆಳೀತಕ್ಕಂಥದ್ದು ಆಗುತ್ತೆ. ತಲೆನೋವು, ಕಣ್ಣು, ಕಿವಿ ನೋವು, ಬಾಯಲ್ಲಿ ಸಮಸ್ಯೆಗಳು, ಉಸಿರಾಟದಲ್ಲಿ ಸಮಸ್ಯೆ ಇತ್ಯಾದಿ ಈ ಕುತ್ತಿಗೆಯಿಂದ ಮೇಲ್ಭಾಗದಲ್ಲಿ ಏನು ಸಮಸ್ಯೆಗಳು ನಿಮ್ಗೆ ಉಂಟಾಗ್ತಾ ಇರ್ತಾವೆ, ಕ್ರಮೇಣ ನೀವು ಅದನ್ನು ನಿತ್ಯ ಬಳಸಿದಂತೆ ಬಳಸಿದಂತೆ ಕಡಿಮೆ ಆಗ್ತಾ ಬರುತ್ತೆ, ಅನುಕೂಲ ಆಗುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇತ್ಯಾದಿ ಏನಾದರೂ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಆ ವಿಷಯಕ್ಕೆ ಅನುಗುಣವಾಗಿ ಪರೀಕ್ಷೆಗಳನ್ನು ಅವಶ್ಯಕತೆ ಇದ್ದರೆ ಮಾಡಿಸ್ಕೋಬೋದು. ಅದಕ್ಕೆ ಮುಂಚೆ ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತಗೊಂಡು ಮೊದಲು ಮಾತನಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.